ಸದಾ ಸಿನಿಮಾ ಶೂಟಿಂಗ್ಗಳಲ್ಲಿ ಬ್ಯುಸಿಯಾಗಿರುವಂತಹ ನಟಿ ರಶ್ಮಿಕಾ ಮಂದಣ್ಣ ಸ್ವಲ್ಪ ಬ್ರೇಕ್ ನ ತಗೊಂಡು ಫ್ರೆಂಡ್ಸ್ ಜೊತೆ ಶ್ರೀಲಂಕಾ ಟ್ರಿಪ್ಗೆ ಹೋಗಿದ್ದಾರೆ. ಶ್ರೀಲಂಕಾದ ಬೀಚ್ನಲ್ಲಿ ಆರಾಮಾಗಿ ಟೈಮ್ ಪಾಸ್ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಫೋಟೋಗಳು ವೈರಲ್ ಆಗ್ತಾ ಇದ್ದಂತೆ ಇದು ಬ್ಯಾಚುಲರ್ ಪಾರ್ಟಿನೇ ಇರಬಹುದು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳು ಹರಿದಾಡ್ತಾ ಇದೆ. ಎಸ್, ಕಳೆದ ಅಕ್ಟೋಬರ್ನಲ್ಲಿ ರಶ್ಮಿಕಾ ಮಂದಣ್ಣ ಮತ್ತೆ ವಿಜಯ್ ದೇವರಕೊಂಡ ಎಂಗೇಜ್ ಆಗಿದ್ದಾರೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಇದನ್ನ ಇಂಡೈರೆಕ್ಟ್ ಆಗಿ ರಶ್ಮಿಕಾ ಮಂದಣ್ಣ ಕೂಡ ಒಪ್ಕೊಂಡಿದ್ರು. ಇನ್ನು ಫೆಬ್ರವರಿನಲ್ಲಿ ರಾಜಸ್ಥಾನದ ಉದಯಪುರದಲ್ಲಿ ಇವರಿಬ್ರು ಮದ್ವೆ ನಡೀತಾ ಇದೆ ಅಂತ ಹೇಳಿ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಸೊ ಮದ್ವೆಗೂ ಮುಂಚೆ ಬ್ಯಾಚುಲರ್ ಪಾರ್ಟಿ ಮಾಡ್ಲೇಬೇಕಲ್ವಾ? ಸೊ ಇಬ್ರು ಕೂಡ ಶೂಟಿಂಗ್ ಅಲ್ಲಿ ಬ್ಯುಸಿ ಆಗಿರೋದ್ರಿಂದ ಸಿಕ್ಕಂತಹ ಒಂದು ಬ್ರೇಕ್ ನ ಟೈಮ್ ಅಲ್ಲಿ ಬ್ಯಾಚುಲರ್ ಪಾರ್ಟಿ ಆಗಿರ್ಬೋದು, ಫ್ರೆಂಡ್ಸಿಗೆ ಅಥವಾ ಮನೆ ಫ್ಯಾಮಿಲಿಗೆ ಟೈಮ್ ಕೊಡುವಂತಹ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಈಗ ಈಗಿಂದಾನೇ ಇಬ್ರು ಕೂಡ ಬ್ಯಾಚುಲರ್ ಪಾರ್ಟಿನ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಫೆಬ್ರವರಿಯಲ್ಲಿ ಮದುವೆ ಇರೋದ್ರಿಂದ, ಜೊತೆಗೆ ಶೂಟಿಂಗ್ ಕೆಲಸಗಳು ಇರೋದ್ರಿಂದ ರಶ್ಮಿಕಾ ಮಂದಣ್ಣ ಸಿಕ್ಕಂತಹ ಬ್ರೇಕ್ ಟೈಮ್ಗಳಲ್ಲಿ ತಮ್ಮ ಫ್ರೆಂಡ್ಸ್ ಜೊತೆ ಈ ತರ ಬ್ಯಾಚುಲರ್ ಪಾರ್ಟಿಯನ್ನ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಅವರು ಮದುವೆ ಆಗ್ತಾ ಇದ್ದಾರೆ ಅನ್ನೋ ಗಾಸಿಪ್ ಹರಿದಾಡ್ತಾ ಇದ್ದು, ಫೆಬ್ರವರಿಯಲ್ಲಿ ಮದುವೆ ಆಗ್ತಾರೆ ಅಂತ ಹೇಳಲಾಗ್ತಿದೆ.